ಲೀಡರ್ಶಿಪ್ ಹೆಂಗಿರ್ಬೇಕು ಅಂತ ಮಧುಕರ್ ಶೆಟ್ಟಿ ಸರ್ ನಮಗೆ ಒಂದ್ಸರ್ತಿ, ಅಂದ್ರೆ ಒಂದು ಅವರು ತೋರ್ಸಕ್ಕೋಸ್ಕರ ತೋರ್ಸೋದಿಲ್ಲ, ಬಟ್ ನಾವು ಒಂದು ಸ್ಥಿತಿಯಲ್ಲಿ ನೋಡಿದ್ದೀವಿ. ಸಿಬ್ಬಂದಿಗಳಿಗೂ ಮತ್ತೆ ಅಡ್ಮಿನಿಸ್ಟ್ರೇಷನ್ಗೂ ಮಧ್ಯದಲ್ಲಿ ಒಬ್ಬ DIG rank officer ನಿಂತ್ಕೊಂಡು ಅವರವರ ಸಮಸ್ಯೆಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ರು. ಆ ಮೀಟಿಂಗ್ ಆದ್ಮೇಲೆ ನಾವು ಎಲ್ಲ IPS officers ಒಬ್ಬೊಬ್ಬರ ಹತ್ರ ಡಿಸ್ಕಸ್ ಮಾಡಿದ ಒಂದೇ, ಯಾವ ರೀತಿಯಲ್ಲಿ ನಡೆಸಬಾರದು ಅಂತ ಒಂದಷ್ಟು ಆಫೀಸರ್ಸ್ ತೋರಿಸಿದ್ದಾರೆ, ಯಾವ ರೀತಿಯಲ್ಲಿ ನಡೆಸಬೇಕು ಅಂತ ಮಧುಕರ್ ಶೆಟ್ಟಿ ಸರ್ ತೋರಿಸಿದ್ದಾರೆ. ಅದೇ ರೀತಿ ಇವತ್ತು ಈ ಲೀಡರ್ಶಿಪ್ ಆಗಿ ನೀವು ಯಾರು ಕೂತ್ಕೊಂಡಿದ್ದೀವಿ, ನೀವು ನಿಮ್ಮ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರು ಮತ್ತೆ ಟೀಚರ್ಸ್ ಅಥವಾ ಅಡ್ಮಿನಿಸ್ಟ್ರೇಷನ್ ಅವರ ಮಧ್ಯದಲ್ಲಿರುವ ಬ್ರಿಡ್ಜ್ ಆಗಿ ಇರಬೇಕು, ಒಂದು ಕಮ್ಯುನಿಕೇಶನ್ ಚಾನೆಲ್ ಆಗಿ ಇರಬೇಕು. ಇನ್ಸ್ಟಾಗ್ರಾಮು, ಫೇಸ್ಬುಕ್ ಇದರಲ್ಲಿ ಎಲ್ಲ ಏನು ದುಡ್ಡು ಅಥವಾ ಗೋಲ್ಡ್ ಅಥವಾ ಭಯಂಕರ ಕಾರುಗಳು, ಇದು ಆ ತರ ಒಂದು ಪಾಶ್ ಲೈಫು, ಇದೇ ಒಂದು ಜೀವನ, ಇದೇ ಜೀವನದ ಖುಷಿ ಅಂತ ರೀತಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಪೋಸ್ಟ್ಗಳಾಗ್ತಾ ಇರ್ತದೆ. ಇದನ್ನ ನೋಡ್ಕೊಂಡು ನಾವು ನೋಡ್ತೀವಿ, ಅಪ್ಪ ನಾವು ಏನ್ ಮಾಡ್ತಿದ್ವಿ, ಆರಾಮಾಗಿ ಬೆಳಗ್ಗೆ ಗಂಜಿ ಕುಡಿದು ಕಾಲೇಜಿಗೆ ಹೋಗ್ತಿದ್ದೀನಿ, ಇವರೆಲ್ಲ ಏನು ರಿಚ್ ಲೈಫ್ ಬದುಕ್ತಿದ್ದಾರೆ, ನಮಗೂ ಈ ತರ ಲೈಫ್ ಬೇಕು ಅಥವಾ ಆ ತರ ಇದು ಇರುತ್ತೆ ಅಂತ ಅನಿಸುತ್ತೆ. ಅವರು ಎಷ್ಟು ಖುಷಿಯಾಗಿರ್ಬೇಕು, ಸೆಲೆಬ್ರಿಟೀಸು ಹಂಗೆ ಹಿಂಗೆ. ನಿಜವಾಗಿ ಅದರಲ್ಲಿ ಏನ್ ನೈಜತೆ ಏನೂ ಇಲ್ಲ. ಆಕ್ಚುಲಿ ನಿಮ್ದು ಪರ್ಸನಲ್ ಗೋಲ್ಸ್, ನಿಮ್ದು ಆಸೆಗಳು, ನಿಮ್ಮ ಆಂಬಿಷನ್ಸ್ ನೀವು ಮೀಟ್ ಮಾಡಿಕೊಂಡು ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿಕೊಂಡು ಮುಂದುವರೆದ್ರೆ ಏನ್ ಹೆಸರೆಲ್ಲ ಬರ್ಲಿಕ್ಕಿದೆ, ಹೆಸರು ಬರ್ತದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಒಂದು ಮೀನಿಂಗ್ಫುಲ್ ಲೈಫ್ ಬರ್ತದೆ. ಏನು ಬ್ಲಿಂಗ್ ಅಥವಾ ಪಬ್ಲಿಸಿಟಿ ಅಥವಾ ಈ ತರ ಏನ್ ನಿಮಗೆ ಕಂಡು ಬರ್ತದೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ, ಅದಲ್ಲ ನಿಜವಾದ ಅಚೀವ್ಮೆಂಟ್, ಅದಲ್ಲ ನಿಜವಾದ ಜೀವನನು.
Now I would like to call upon the captain of Terra team, Shravani G. Bhatt, 10th standard. Captain, Terra team.
I will strive to work together with my fellow teachers and staff to build a harmonious.
ಖುಷಿ ನಿಮ್ಮೆಲ್ಲರನ್ನು ನೋಡಿ ಇಲ್ಲಿ ಒಂದು ಇಷ್ಟೊಂದು ಈ ತರ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ. ಯಾಕೆಂದ್ರೆ ನಾನು ನೋಡುವಾಗ ಇದೊಂದು ಉದ್ಯಾನ ತರ, ನೀವೆಲ್ಲರೂ ಬೇರೆ ಬೇರೆ ತರ ಇರುವಂತಹ ಹೂವುಗಳು, ಎಲ್ಲರೂ ಒಂದೇ ತರ ಇದ್ರೆ, ಒಂದು ಉದ್ಯಾನದಲ್ಲಿ ಎಲ್ಲಾ ಹೂವುಗಳು ಒಂದೇ ತರ ಇದ್ರೆ ಆ ಉದ್ಯಾನಕ್ಕೆ ಅಷ್ಟು ಚಂದ ಕಾಣಲ್ಲ. ಅದೇ ತರ ನೀವು ಪ್ರತಿಯೊಬ್ಬರು ವ್ಯತ್ಯಸ್ತರಾಗಿದ್ದೀರಿ, ಎಲ್ಲರೂ ಯೂನಿಫಾರ್ಮ್ ಹಾಕಿದ್ದೀರಿ for the purpose of education, for the purpose of identity. ಆದ್ರೆ ವ್ಯಕ್ತಿತ್ವ ನೋಡಿದ್ರೆ ನೀವು ಪ್ರತಿಯೊಬ್ಬರು ತುಂಬಾ ವ್ಯತ್ಯಸ್ತರಾಗಿದ್ದೀರಿ, ಪ್ರತಿಯೊಬ್ಬರು ಯುನೀಕ್ ಆಗಿದ್ದೀರಿ. ಯಾರು ಯಾರೊಟ್ಟಿಗೆನೂ ಕಂಪೇರ್ ಮಾಡುವ ಅರ್ಥನೂ ಇಲ್ಲ, ಕಂಪೇರ್ ಮಾಡುವ ಅವಶ್ಯಕತೆನೂ ಇಲ್ಲ. ಹಂಗಾಗಿ ಈ ಏನು ಉದ್ಯಾನ ಇದೆ, ಇದು ಹೇಗೆ ಚೆನ್ನಾಗಿದೆ ಹಾಗೆ ಚೆನ್ನಾಗಿರ್ಲಿ ಅಂತ ಮೊಟ್ಟ ಮೊದಲನಾಗಿ ನಾನು ಪ್ರಾರ್ಥಿಸ್ತೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಾಗ ನನಗೆ ಇನ್ನೊಂದು ಖುಷಿ ಇರುವಂತ ವಿಷಯ ಅಂತ ಹೇಳಿದ್ರೆ, ನಂದು ಇಂಡಿಯನ್ ಪೊಲೀಸ್ ಸರ್ವಿಸ್ ಅಲ್ಲಿ ನಮಗೆ ಗೈಡ್ ಆಗಿರುವಂತಹ, ಮೆಂಟರ್ ಆಗಿದ್ದ ನಮ್ಮ ಮಧುಕರ್ ಶೆಟ್ಟಿ ಸರ್, ನಮ್ಮ ಅವರ ತಾಯಿ ಮನೆ ಇದೇ ಊರಲ್ಲಿ ಅಂತ ನನಗೆ ಗೊತ್ತಾಗಿದೆ. ಏನೋ ನಮ್ದು ಇಡೀ IPS ಆಫೀಸರ್ಸಿಗೆ, ಇಡೀ ಭಾರತ ದೇಶದಲ್ಲಿರುವ ಎಲ್ಲ IPS ಆಫೀಸರ್ಸಿಗೆ, ಬರೀ ಕರ್ನಾಟಕ ಅಲ್ಲ, ಒಂದು ಮಾದರಿಯಾಗಿದ್ದ ವ್ಯಕ್ತಿ ಡಾಕ್ಟರ್ ಮಧುಕರ್ ಶೆಟ್ಟಿ ಸರ್. ಅವರು ಏನೋ ಆ ಕಾಲದಲ್ಲಿ ತೀರು ಹೋಗಿದ್ದಾರೆ. ಆದ್ರೆ ಅವರ ಏನು ಪಾಠಗಳು, ಅವರ ಏನು ಆದರ್ಶಗಳು ಏನು ಅವರು ನಮಗೆ ಕೊಟ್ಟಿದ್ದಾರೆ, ನನಗೆ ಪೊಲೀಸ್ ಅಕಾಡೆಮಿಲಿ ಅವರು ಫ್ಯಾಕಲ್ಟಿ ಆಗಿ ಸಹ ಇದ್ರು. ಆ ಒಂದು ಆದರ್ಶಗಳನ್ನು ಪಾಲನೆ ಮಾಡಕ್ಕೆ ನಮ್ಮ IPS officers ಜನರಲ್ಲಿ ಪ್ರಯತ್ನ ಪಡ್ತಾರೆ. ಆದ್ರೆ ಯಾರು ಅವರು ಮಾಡಿದ ಹಾಗೆ ಮಾಡಕ್ಕೆ ಆಗಲ್ಲ, ನಾವೆಲ್ಲ ಪ್ರಯತ್ನ ಮಾಡ್ಬೋದು ಅಷ್ಟೇ. ಅದರಿಂದನೇ ನಾನು ಮೊದಲನೇದಾಗಿ ಇವತ್ತು ಸುಮಾರು ಇನ್ವೆಸ್ಟಿಚರ್ ಸೆರೆಮನಿಯಲ್ಲಿ ಸುಮಾರು ಜನ ಸ್ಟೂಡೆಂಟ್ಸ್ ನಿಮ್ಮವರು ಲೀಡರ್ಸ್ ಆಗಿ ಆಯ್ಕೆ ಮಾಡಿದ್ದಾರೆ. ಲೀಡರ್ಶಿಪ್ ಹೆಂಗಿರ್ಬೇಕು ಅಂತ ಮಧುಕರ್ ಶೆಟ್ಟಿ ಸರ್ ನಮಗೆ ಒಂದ್ಸರ್ತಿ, ಅಂದ್ರೆ ಒಂದು ಅವರು ತೋರ್ಸಕ್ಕೋಸ್ಕರ ತೋರ್ಸೋದಿಲ್ಲ, ಬಟ್ ನಾವು ಒಂದು ಸ್ಥಿತಿಯಲ್ಲಿ ನೋಡಿದ್ದೀವಿ. ನಮ್ಮ ಪೊಲೀಸ್ ಅಕಾಡೆಮಿಯಲ್ಲಿ ಸ್ವೀಪರ್ಸು ಮತ್ತೆ ರೂಮ್ ಬೇರರ್ಸು ಮತ್ತೆ ಗ್ರೇಡ್ ಸಿ ಎಂಪ್ಲಾಯೀಸ್ ಅವ್ರದ್ದೊಂದು ಗ್ರೀವೆನ್ಸ್ ರೀಡ್ರೆಸಲ್ ಮೀಟಿಂಗ್ ಅಂತ ಒಂದು ಮೀಟಿಂಗ್ ನಮ್ಮ ಪೊಲೀಸ್ ಅಕಾಡೆಮಿಯಲ್ಲಿ ಮಾಡ್ತಾರೆ. ಆ ಮೀಟಿಂಗಿಗೆ ನಾವು IPS ಆಫೀಸರ್ಸ್ಗೂ ಹಿಂದೆ ಕೂರಿಸ್ತಾರೆ. ಹೇಗೆ ಸಿಬ್ಬಂದಿಗಳದ್ದು ಅಥವಾ ಸಬಾರ್ಡಿನೇಟ್ ಸ್ಟಾಫ್ ಗ್ರೀವೆನ್ಸಸ್ ಹೆಂಗೆ ರೀಡ್ರೆಸಲ್ ಮಾಡಬೇಕು, ಹೆಂಗೆ ಸರಿಪಡಿಸಬೇಕು, ಅವರ ಸಮಸ್ಯೆಗಳು ಹೆಂಗೆ ಬಗೆಹರಿಸಬೇಕು, ಅದು ಸೀನಿಯರ್ ಆಫೀಸರ್ಸ್ ಹೆಂಗ್ ಮಾಡ್ತಾರೆ ಅಂತ ನೀವೆಲ್ಲರೂ ಕೂತ್ಕೊಂಡು ನೋಡಿ ಅಂತ ಹೇಳಿ ನಮ್ಮನ್ನು ಆ ಮೀಟಿಂಗ್ ಅಲ್ಲಿ ಕರೆದು ಕೂರಿಸಿದ್ದಾರೆ. ಅವತ್ತು ಸುಮಾರು ಜನ ಏನು ನಮ್ದು ಅಕಾಡೆಮಿ ಹೆಡ್ DGP ಇರ್ತಾರೆ, ಮತ್ತೆ ADGPಗಳಿರ್ತಾರೆ, ಇವರೆಲ್ಲ ಇದ್ದಾರೆ. ಎಲ್ಲರೂ ಗ್ರೀವೆನ್ಸಸ್ ಅವರವರ ಸಮಸ್ಯೆಗಳು ಒಂದೊಂದಾಗಿ ಹೇಳ್ತಾ ಹೋಗ್ತಿದ್ದಾರೆ. ಆಲ್ಮೋಸ್ಟ್ ಕೆಲ ಸೀನಿಯರ್ ಅಧಿಕಾರಿಗಳು ಆವಾಗ ಇವರು ಹೇಳಿದ ಗ್ರೀವೆನ್ಸಿಗೆ ಇವರಿಗೆ ಕೌಂಟರ್ ಕೊಡಕ್ಕೆ ಹೋಗ್ತಿದ್ದಾರೆ. ನೀವು ಹೇಳಿದ ಗ್ರೀವೆನ್ಸ್ ಸರಿ ಇಲ್ಲ ಅಂತ ರೀತಿಯಲ್ಲಿ ಅವರಿಗೆ ಸ್ವಲ್ಪ ಜೋರ್ ಮಾಡ್ಸಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆ ಟೈಮಲ್ಲಿ ಮಧುಕರ್ ಶೆಟ್ಟಿ ಸರ್ ವೇದಿಕೆ ಮೇಲಿದ್ದಾಗ ಏನು ಸಿಬ್ಬಂದಿಗಳು ಅಥವಾ ಏನು ಗ್ರೇಡ್ ಸಿ ಎಂಪ್ಲಾಯೀಸ್, ಸ್ವೀಪರ್ಗಳು, ಕ್ಲೀನರ್ಗಳು, ಈ ತರ ಕೆಲಸ ಮಾಡುವಂತ ಸಿಬ್ಬಂದಿಗಳಿಗೆ ಸಮಸ್ಯೆ ಇದ್ದಾಗ ಅವರು ಏನಾದ್ರು ಹೇಳಿದಾಗ, ಯಾವಾಗಾದ್ರೂ ಅವ್ರಕ್ಕಿಂತ ಸೀನಿಯರ್ ಆಫೀಸರ್ಸ್ ಏನಾದ್ರು ಅವರಿಗೆ ಹಂಗೆಲ್ಲ ಹಿಂಗೆಲ್ಲ ಅಂತ ಏನಾದ್ರು ಹೇಳಿದ್ರೆ ಅವರು ಮಧ್ಯದಲ್ಲಿ ಬಂದು ಆಕ್ಚುಲಿ ಈ ವಿಷಯ ಏನಿದೆ ಅಂತ ತಿಳ್ಕೊಂಡು ಅದೇ ವೇದಿಕೆ ಮೇಲೆ ಸೀನಿಯರ್ ಆಫೀಸರ್ಸಿಗೆ ತಿಳಿಸಿ, ಆಕ್ಚುಲಿ ಇವ್ರದ್ದು ಸಮಸ್ಯೆ ಹಿಂಗಿದೆ, ಅವರಿಗೆ ಸರಿಯಾಗಿ ಕಮ್ಯುನಿಕೇಟ್ ಮಾಡಕ್ಕಾಗ್ತಿಲ್ಲ, ಬಟ್ ನಿಜವಾದ ವಿಷಯ ಇದಿದೆ, ಇದಕ್ಕೆ ನಾವು ಒಂದು ಸೊಲ್ಯೂಷನ್ ಕಂಡುಹಿಡಿಯಬೇಕಾಗ್ತದೆ ಅಂತ ಪ್ರತಿ ಕಂಪ್ಲೇಂಟ್ ಬಂದ ಒಂದು 10-20 ಗ್ರೀವೆನ್ಸಸ್ ಕುಂದುಕೋರಿಕೆ ಸಭೆಯಲ್ಲಿ ಬಂದಿದೆ. ಮತ್ತು ಪ್ರತಿಯೊಂದರದ್ದು ಕುಂದುಕೋರಿಕೆ ಸಮಸ್ಯೆಗಳನ್ನು ತಗೊಂಡು ಇದೇ ರೀತಿ ಸಿಬ್ಬಂದಿಗಳಿಗೂ ಮತ್ತೆ ಅಡ್ಮಿನಿಸ್ಟ್ರೇಷನ್ಗೂ ಮಧ್ಯದಲ್ಲಿ ಒಬ್ಬ DIG rank officer ನಿಂತ್ಕೊಂಡು ಅವರವರ ಸಮಸ್ಯೆಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ರು.
ಆ ಮೀಟಿಂಗ್ ಆದ್ಮೇಲೆ ನಾವು ಎಲ್ಲ IPS officers ಒಬ್ಬೊಬ್ಬರ ಹತ್ರ ಡಿಸ್ಕಸ್ ಮಾಡಿದ ಒಂದೇ, ಯಾವ ರೀತಿಯಲ್ಲಿ ನಡೆಸಬಾರದು ಅಂತ ಒಂದಷ್ಟು ಆಫೀಸರ್ಸ್ ತೋರಿಸಿದ್ದಾರೆ, ಯಾವ ರೀತಿಯಲ್ಲಿ ನಡೆಸಬೇಕು ಅಂತ ಮಧುಕರ್ ಶೆಟ್ಟಿ ಸರ್ ತೋರಿಸಿದ್ದಾರೆ. ಅದೇ ರೀತಿ ಇವತ್ತು ಈ ಲೀಡರ್ಶಿಪ್ ಆಗಿ ನೀವು ಯಾರು ಕೂತ್ಕೊಂಡಿದ್ದೀವಿ, ನೀವು ನಿಮ್ಮ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರು ಮತ್ತೆ ಟೀಚರ್ಸ್ ಅಥವಾ ಅಡ್ಮಿನಿಸ್ಟ್ರೇಷನ್ ಅವರ ಮಧ್ಯದಲ್ಲಿರುವ ಬ್ರಿಡ್ಜ್ ಆಗಿ ಇರಬೇಕು, ಒಂದು ಕಮ್ಯುನಿಕೇಶನ್ ಚಾನೆಲ್ ಆಗಿ ಇರಬೇಕು. ನಿಮ್ ಜೊತೆ ಇರುವಂತಹ ನಿಮ್ಮ ಸಹಪಾಠಿಗಳು ಮತ್ತೆ ಜೂನಿಯರ್ಸ್ ಎಲ್ಲ ಯಾರಿದ್ದಾರೆ ಅವರ ಸಮಸ್ಯೆಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಿಮಗೆ ಲೀಡರ್ಶಿಪ್ ರೋಲ್ ಕೊಟ್ಟಿರೋದು. ಲೀಡರ್ಶಿಪ್ ಅಂದ್ರೆ it is a power to do good, ಒಳ್ಳೇದು ಮಾಡಕ್ ಕೊಟ್ಟಿರೋ ಶಕ್ತಿ ಲೀಡರ್ಶಿಪ್. ಹಂಗಾಗಿ ಆ ಒಂದು ಕ್ವಾಲಿಟಿ ಹಂಗೇನೆ ಯೂಸ್ ಮಾಡಬೇಕು. ಅದು ನೀವು ಸುಮ್ಮನೆ ಸುಪೀರಿಯಾರಿಟಿ ತೋರ್ಸಕ್ಕೆ ನಾನು ಲೀಡರ್ ಆಗಿದ್ದೀನಿ, ನೀವೆಲ್ಲ ನನ್ಕಿಂತ ಸಣ್ಣವರಿದ್ದೀರಿ ಅಂತ ಹೇಳುದು, ಅಥವಾ ನಾನು ಅವ್ರಿಗಿಂತೆಲ್ಲ ದೊಡ್ಡದಿದೆ ಅಂತ ಒಂದು ಫೀಲಿಂಗ್ ಮನಸ್ಸಲ್ಲಿ ಬರೋದು, ಅದಕ್ಕಿಂತೆಲ್ಲ ಹೆಚ್ಚಾಗಿ ಅದೆಲ್ಲ ಆಗ್ಬಾರ್ದು. ಅದಕ್ಕಿಂತೆಲ್ಲ ಹೆಚ್ಚಾಗಿ ಎಲ್ಲ ಮಕ್ಕಳದು ಸಮಸ್ಯೆಗಳು ಅಥವಾ ನೀಡ್ಸ್ ಕಂಡು, ನಾನೇ ಕಂಡು ಅರ್ಥ ಮಾಡಿ ಅದನ್ನು ಸರಿಪಡಿಸಕ್ಕೆ ನನ್ನ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡಕ್ಕೆ ನಿಮಗೆ ಕೊಟ್ಟಿರುವಂಥದ್ದು ಲೀಡರ್ಶಿಪ್ ರೋಲು. ಈ ಲೀಡರ್ಶಿಪ್ ರೋಲನ್ನು ನೀವು ಚೆನ್ನಾಗಿ ನಿಭಾಯಿಸ್ತೀರಿ ಅಂತ ನನಗೆ 100% ಗೊತ್ತಿದೆ, ಧೈರ್ಯ ಇದೆ. ಅದೇ ರೀತಿ ಇವತ್ತು ಇಷ್ಟೆಲ್ಲ ನಮ್ಮ ಮಕ್ಕಳನ್ನು ನಾನು ಮಾತಾಡಕ್ಕೊಂದು ಅವಕಾಶ ಸಿಕ್ಕಿದಾಗ ನಾನು ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಸುಮಾರು ಜನ ಹೇಳ್ತಾರೆ ನಿಮ್ಗೆ ಯಾರು ಬಂದ್ರು ದೇಶದ ಭವಿಷ್ಯ ನೀವಿದ್ದೀವಿ, ದೇಶದ ಭವಿಷ್ಯ ನೀವಿದ್ದೀವಿ ಅಂತ. ಅದು ಸುಮ್ಮನೆ ಅದೊಂದು ಸ್ಟೇಟ್ಮೆಂಟ್ ಅಲ್ಲ. ನಾಳೆ ನಮ್ಮ ದೇಶ ಎಲ್ಲಿಗೆ ಹೋಗ್ತದೆ, ಎಷ್ಟು ದೊಡ್ಡ ಮಟ್ಟದಲ್ಲಿ ಭಾರತ ದೇಶಕ್ಕೆ ಹೆಸರು ಬರ್ತದೆ, ಭಾರತೀಯರಿಗೆ ಹೆಸರು ಬರ್ತದೆ, ಅದು ನಿಜವಾಗಿ ನಿಮ್ ಕೈಯಲ್ಲಿ ಇರುವಂಥದ್ದು. ಅದಕ್ಕೆ ಮಧುಕರ್ ಶೆಟ್ಟಿ ಸರ್ ಅಥವಾ ಆ ಥರ ಆದರ್ಶವಾದಿಗಳದ್ದು ಲೀಡರ್ಶಿಪ್ ಅಥವಾ ಅವ್ರದ್ದೊಂದು ಥಾಟ್ ಪ್ರೊಸೆಸ್ ತುಂಬಾ ಇಂಪಾರ್ಟೆಂಟ್ ಇದೆ. ಯಾಕೆಂದ್ರೆ ಈಗ ಸ್ವಾಗತ ಭಾಷಣದಲ್ಲಿ ಹೇಳಿದಾಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಇದರಲ್ಲಿ ಎಲ್ಲ ಏನು ದುಡ್ಡು ಅಥವಾ ಗೋಲ್ಡ್ ಅಥವಾ ಭಯಂಕರ ಕಾರುಗಳು, ಇದು ಆ ಥರ ಒಂದು ಪಾಶ್ ಲೈಫು, ಇದೇ ಒಂದು ಜೀವನ, ಇದೇ ಜೀವನದ ಖುಷಿ ಅಂತ ರೀತಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಪೋಸ್ಟ್ಗಳಾಗ್ತಾ ಇರ್ತದೆ. ಇದನ್ನ ನೋಡ್ಕೊಂಡು ನಾವು ನೋಡ್ತೀವಿ, ಅಪ್ಪ ನಾವು ಏನ್ ಮಾಡ್ತಿದ್ವಿ, ಆರಾಮಾಗಿ ಬೆಳಗ್ಗೆ ಗಂಜಿ ಕುಡಿದು ಕಾಲೇಜಿಗೆ ಹೋಗ್ತಿದ್ದೀನಿ, ಇವರೆಲ್ಲ ಏನು ರಿಚ್ ಲೈಫ್ ಬದುಕ್ತಿದ್ದಾರೆ, ನಮಗೂ ಈ ತರ ಲೈಫ್ ಬೇಕು ಅಥವಾ ಆ ತರ ಇದು ಇರುತ್ತೆ ಅಂತ ಅನ್ಸುತ್ತೆ. ಅವರು ಎಷ್ಟು ಖುಷಿಯಾಗಿರ್ಬೇಕು ಸೆಲೆಬ್ರಿಟೀಸು ಹಂಗೆ ಹಿಂಗೆ. ನಿಜವಾಗಿ ಅದರಲ್ಲಿ ಏನ್ ನೈಜತೆ ಏನೂ ಇಲ್ಲ. ಆಕ್ಚುಲಿ ನಿಮ್ದು ಪರ್ಸನಲ್ ಗೋಲ್ಸ್, ನಿಮ್ದು ಆಸೆಗಳು, ನಿಮ್ಮ ಆಂಬಿಷನ್ಸ್ ನೀವು ಮೀಟ್ ಮಾಡಿಕೊಂಡು ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿಕೊಂಡು ಮುಂದುವರೆದ್ರೆ ಏನು ಹೆಸರೆಲ್ಲ ಬರ್ಲಿಕ್ಕಿದೆ, ಹೆಸರು ಬರ್ತದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಒಂದು ಮೀನಿಂಗ್ಫುಲ್ ಲೈಫ್ ಬರ್ತದೆ. ಏನು ಬ್ಲಿಂಗಿಂಗ್ ಅಥವಾ ಪಬ್ಲಿಸಿಟಿ ಅಥವಾ ಈ ತರ ಏನ್ ನಿಮ್ಗೆ ಕಂಡು ಬರ್ತದೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ, ಅದಲ್ಲ ನಿಜವಾದ ಅಚೀವ್ಮೆಂಟ್, ಅದಲ್ಲ ನಿಜವಾದ ಜೀವನನು. ಹಂಗಾಗಿ ನೀವು ನಮ್ಮ ಹಳೆಯ ಪ್ರೆಸಿಡೆಂಟ್ ಡಾಕ್ಟರ್ APJ Abdul Kalam ಹೇಳಿದಾಗೆ ಪ್ರತಿಯೊಬ್ಬರು ಒಂದೊಂದು ಕನಸಿಟ್ಕೋಬೇಕು, ಪ್ರತಿಯೊಬ್ಬರು ಒಂದೊಂದು ಕನಸಿಟ್ಕೋಬೇಕು. ಅದು ಸಣ್ಣ ಕನಸು ಆಗ್ಬಾರ್ದು, ದೊಡ್ಡ ಕನಸೇ ಇಟ್ಕೋಬೇಕು. ಸಣ್ಣ ಕನಸು ಇಟ್ಕೊಂಡು ಮಾಡೋದು ಬೇಡಿ, ಅದು ನೀವು ರೀಚ್ ಆಗೇ ಆಗ್ತೀರಿ. ಏನ್ ನಿಮ್ಗೆ ಅನಿಸ್ತಿದೆ ನನಗೆ ಅಚೀವ್ ಮಾಡ್ಬೇಕು ಅಂತ ಆಸೆ ಇದೆ, ಆದ್ರೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಆ ತರ ಕನಸುಗಳು ಇಟ್ಕೋಬೇಕು. ನಿಮ್ ತರನೇ ಡಾಕ್ಟರ್ APJ Abdul Kalam ಆಗ್ಲಿ, ಯಾವುದೇ ದೊಡ್ಡ ವ್ಯಕ್ತಿ ಆಗ್ಲಿ, ಪ್ರಪಂಚ ನೋಡಿದ ಯಾವುದೇ ದೊಡ್ಡ ವ್ಯಕ್ತಿ ಆಗ್ಲಿ, ಅವರು ನಿಮ್ ತರನೇ ಇದೇ ತರ ಸ್ಕೂಲಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ, ಕ್ಲಾಸ್ಗಳು ಅಟೆಂಡ್ ಮಾಡಿದ್ದಾರೆ ಅಲ್ವಾ, ಎಕ್ಸಾಮ್ಸ್ ಬರ್ದಿದ್ದಾರೆ. ಕೆಲವರಿಗೆ ಒಳ್ಳೆ ಮಾರ್ಕ್ಸ್ ಬಂದಿದೆ, ಕೆಲವರಿಗೆ ಒಳ್ಳೆ ಮಾರ್ಕ್ಸ್ ಬರ್ಲಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಇತ್ತು. ಸೊ ನಿಮ್ ತರನೇ ಇದ್ದವರು ಈ ಪ್ರಪಂಚದಲ್ಲಿ ಹೆಸರು ಮಾಡಿದ ಪ್ರತಿಯೊಬ್ಬರು ನಿಮ್ ತರನೇ ಇದ್ದವರು. ಹಂಗಾಗಿ ನೀವು ಯಾಕೆ ಅದನ್ನು ನಿಮ್ಮ ಆಸೆಗಳನ್ನು, ನಿಮ್ಮ ಗುರಿಗಳನ್ನು ತಲುಪಬಾರದು ಅಂತ ನೀವು ಯೋಚನೆ ಮಾಡಬೇಕು. ಒಂದೇ ವಿಷಯ ನಿಮ್ ಮುಂದೆ ಇರೋದು, ಒಂದೇ ಇದಕ್ಕೆ ಮಾಡಬೇಕಾಗಿರೋ ವಿಷಯ ಒಂದೇ, ಕಠಿಣ ಪ್ರಯತ್ನ, ಬೇರೆ ಏನೂ ಇಲ್ಲ. ಪ್ರಯತ್ನಿಸ್ತಾ ಇರಬೇಕು. ಏನ್ ಗೋಲ್ ಇಟ್ಕೊಂಡ್ರೆ ಪ್ರಯತ್ನಿಸ್ತಾ ಇರಬೇಕು. ಫೇಲ್ ಅಂತ ಆಗೇ ಆಗ್ತದೆ, ಸುಮಾರು ಸತಿ ಫೇಲ್ ಆಗ್ತದೆ. ಆದ್ರೆ ಒಂದು ಗುರಿ ಇಟ್ಕೊಂಡು ಆಗ್ಲೇಬೇಕು ಅಂತ ಪ್ರಯತ್ನ ಪಟ್ಟಿದ್ದವರು ಇವತ್ತಲ್ಲ ನಾಳೆ ಅಲ್ಲ 2 ವರ್ಷ ಅಲ್ಲ 5 ವರ್ಷ ನಂತರ ಅವರ ಗೋಲ್ ರೀಚ್ ಆಗ್ತಾರೆ. ಆದ್ರೆ ಸ್ವಲ್ಪ ಬೇಗ ಸೆಟ್ಲ್ ಆಗೋಣ, ಒಂದು ಕೆಲಸ ತಗೊಂಡು ಇಮಿಡಿಯೇಟ್ಲಿ ಎಲ್ಲಾದ್ರೂ ಬೆಂಗಳೂರಲ್ಲೋ ಇನ್ನೊಂದ್ ಕಡೆ ಕೆಲಸ ತಗೊಂಡು ಆರಾಮಾಗಿ ಒಂದು ಲೈಫ್ ನಡೆಯೋಣ ಅಂತಿದ್ರೆ, ಆ ಒಂದು ಮೀಡಿಯಂ ಲೈಫ್ ಏನಿದೆ, ಮೀಡಿಯೋಕರ್ ಲೈಫ್ ಅಂತ ನಾನು ಹೇಳ್ತೀನಿ. ಆ ಮೀಡಿಯೋಕ್ರಿಟಿ ಏನೋ ಇಷ್ಟು ಸಾಕು ನಮ್ಗೆ, ಆಯ್ತು ಲೈಫ್ ಸೆಟ್ ಆಗಿದೆ, ಆ ರೀತಿ ಯೋಚನೆ ಮಾಡಕ್ ಹೋಗಿದ್ರೆ ನಮ್ಗೆ ಮುಂದುವರಿಯಕ್ಕಾಗಲ್ಲ. ನಿಮಗೆ ಆಮೇಲೆ ಇನ್ನೊಂದು ಪಾಯಿಂಟ್ ಅಲ್ಲಿ ಸ್ಟ್ಯಾಗ್ನೇಷನ್, ನಿಮಗೆ ಒಂಥರ ನಾನೇನೋ ಅಚೀವ್ ಮಾಡ್ಲಿಲ್ಲ ಅಥವಾ ಏನೋ ಮಾಡಬಹುದಿತ್ತು ಬಟ್ ನಾನು ಮಾಡ್ಲಿಲ್ಲ ಅಂತ ಫೀಲಿಂಗ್ ಬರ್ತದೆ. ಅದಾಗ್ಲಿಕ್ಕೆ ಅವಕಾಶ ಕೊಡಬೇಡಿ. ದೊಡ್ಡ ಕನಸನ್ನೇ ಮನಸ್ಸಲ್ಲಿ ಇಟ್ಕೊಳ್ಳಿ. ಅದು ರೀಚ್ ಆಗ್ಬೇಕಾ ಬೇಡ ಅಂತ ಡಿಸೈಡ್ ಮಾಡೋದು ಬೇರೆ ಯಾರು ಅಲ್ಲ, ನೀವೇ, ನಿಮ್ ಪ್ರಯತ್ನನೇ, ಬೇರೆ ಏನು ಅಲ್ಲ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ಇವತ್ತಿನ ದಿನ ಲೀಗಲ್ ಅವೇರ್ನೆಸ್ ಬಗ್ಗೆ ಹೇಳ್ಬೇಕಾದ್ರೆ, ಇವತ್ತು PUC ಮತ್ತೆ ಕೆಳಗಿನ ಪ್ರಾಯದಲ್ಲಿರುವಂತ ಸುಮಾರು ಗಂಡ್ಮಕ್ಳು ಹೆಣ್ಮಕ್ಳೆಲ್ಲ ಇಲ್ಲಿ ಇದ್ದೀರಿ. ಮೊಬೈಲ್ ಫೋನ್ ವಿಡಿಯೋ ರೆಕಾರ್ಡಿಂಗ್ ಯಾವ ರೀತಿಯಲ್ಲಿ ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ, ಮಕ್ಕಳು ಏನೋ ಸಣ್ಣ ಪುಟ್ಟ ತಪ್ಪುಗಳು ಮಾಡಿದಾಗ ಆ ವಿಡಿಯೋಗಳನ್ನು ತಗೊಂಡು ನೀವು ನಮ್ಗೆ ನಾನು ಹೇಳೋದು ಕೇಳಬೇಕು, ಇಲ್ಲಾಂದ್ರೆ ಈ ವಿಡಿಯೋ ನಾನು ಹೊರಗೆ ಬಿಡ್ತೀನಿ, ನಿಂದು ಮರ್ಯಾದೆ ಹೋಗ್ತದೆ, ಸಮಾಜದಲ್ಲಿ ನಿಮ್ ಸಮಸ್ಯೆ ಆಗ್ತದೆ, ನಿಮ್ ತಂದೆ ತಾಯಿ ನಿಮಗೆ ಬೈತಾರೆ ಅಂತ ಹೇಳ್ಕೊಂಡು ಬ್ಲ್ಯಾಕ್ ಮೇಲಿಂಗ್ ಮಾಡುವಂಥದ್ದು ಸುಮಾರು ಕಡೆ ಆಗ್ತಾ ಇದೆ. ದಯವಿಟ್ಟು ಈ ತರ ಘಟನೆಗಳು ಏನಾವ್ದು ಆಗಿದ್ರೆ ಸಧೈರ್ಯವಾಗಿ ಪೊಲೀಸರ ಹತ್ರ ಬರಬೇಕು. ಈ ತರ ಆಗಿದೆ ಅಂತ ಇದರಿಂದ ಏನು ಮರ್ಯಾದೆ ಹೋಗೋ ಸಮಸ್ಯೆ ಏನು ಬರಲ್ಲ. ತಪ್ಪು ನೀವು ಮಾಡ್ಲಿಲ್ಲ, ತಪ್ಪು ಮಾಡಿದವನ್ ವಿಡಿಯೋ ರೆಕಾರ್ಡ್ ಮಾಡಿದವನ್ ತಪ್ಪು ಮಾಡಿದಾನೆ. ಅರ್ಥ ಆಯ್ತಲ್ಲ ಎಲ್ಲರಿಗೆ? ಅರ್ಥ ಆಯ್ತಾ ಈ ವಿಷಯ? ನಿಮಗೆ ಯಾರು ಈ ತರ ಇಟ್ಕೊಂಡು ನಾನು ನನ್ನ ಅಪ್ಪನಿಗೆ ತೋರಿಸ್ತೀನಿ, ಅಮ್ಮನಿಗೆ ತೋರಿಸ್ತೀನಿ ಅಂತ ಹೇಳಿ ಹೆದರ್ಸಿದ್ರೆ ಅದಕ್ಕೆ ಹೆದರ್ಬಾರ್ದು. ನಿಮ್ದು ಭವಿಷ್ಯ ಹಾಳು ಮಾಡ್ತಾರೆ ಅಂತ ಹೆದರ್ಸ್ತಾರೆ, ಅದಕ್ಕೆ ಹೆದರಬಾರ್ದು. ಪೊಲೀಸರ ಹತ್ರ ಬರಬೇಕು, ನಾವು ಅದನ್ನು ಸರಿಪಡಿಸ್ತೇವೆ, ನಮಗೆ ಅದಕ್ಕೆ ಶಕ್ತಿ ಇದೆ. ನಾವು ಪೊಲೀಸರಂತ ಹೇಳಿದ್ರೆ ಕಳ್ಳರಿಗೆ, ಕ್ರಿಮಿನಲ್ಸ್ಗೆ, ರೌಡಿಗಳಿಗೆ ನಮ್ಮ ಮೇಲೆ ಹೆದರಿಕೆ ಇರಬೇಕು. ಬಟ್ ಸಾರ್ವಜನಿಕರಿಗೆ, ಮಕ್ಕಳಿಗೆ ಕಂಪ್ಲೇಂಟ್ ಕೊಡಕ್ ಬರುವಂತವರಿಗೆ ನಮ್ಮ ಮೇಲೆ ಪ್ರೀತಿ ಇರಬೇಕು, ನಮ್ಮ ಮೇಲೆ ಗೌರವ ಇರಬೇಕು. ಅದು ಪೊಲೀಸ್ ಹೇಗಿರ್ಬೇಕು ಹಂಗೆ ಇರ್ಬೇಕಾಗ್ತದೆ. ಹಂಗಾಗಿ ನಮ್ಗೆ ಹಳೆ ಕಾಲದಿಂದ ಹೇಳ್ತೀವಿ, ಪೊಲೀಸ್ ಸ್ಟೇಷನ್ ಹೋಗ್ಬೇಡಿ ಮಾರ್ರೆ, ಭಯಂಕರ ರಗಲ ಇದೆ, ಅದು ಇದು ಎಲ್ಲ ಯೋಚನೆ ಮಾಡಬೇಡಿ. ನಿಮ್ಗೆ ಏನ್ ಸಮಸ್ಯೆ ಆಗಿದ್ರು, ಇನ್ನೊಬ್ರು ಮತ್ತೊಬ್ರು ನಿಮ್ಗೆ ಕಿರಿಕಿರಿ ಕೊಡ್ತಾ ಇದ್ರು, ಸ್ಪೆಷಲಿ ನಾನು ಹೆಣ್ಮಕ್ಳ ಹತ್ರ ಹೇಳಕ್ ಇಚ್ಛೆ ಪಡ್ತೇನೆ, ದಯವಿಟ್ಟು ಅದನ್ನು ಸಹಿಸ್ಕೊಂಡು ಕಣ್ಣು ಮುಚ್ಕೊಂಡು ಇರಕ್ ಹೋಗ್ಬೇಡಿ. ದಯವಿಟ್ಟು ಅದು ಪೊಲೀಸರ ಹತ್ರ ಹೇಳಿ ಅದನ್ನು ಸರಿ ಮಾಡಿಸಕ್ಕೆ ನಮ್ಮ ಹತ್ರ ಅವಕಾಶ ಇದೆ, ಅದನ್ನು ಸರಿಪಡಿಸಕ್ಕೆ ನಮಗೆ ಶಕ್ತಿ ಇದೆ. ಇನ್ನು 10 ಜನರಿಗೆ ಗೊತ್ತಾಗಿದ್ರೆ ಏನಾಗ್ತದೆ? ಇಂಟರ್ನೆಟ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಏನಾಗ್ತದೆ? ನಮ್ದು ಫೋಟೋ ತೆಗೆದು ವಿಡಿಯೋ ಹಾಕಿದ್ರೆ ಏನಾಗ್ತದೆ? ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬರೆದ್ರೆ ಏನಾಗ್ತದೆ? ಇವೆಲ್ಲ ನೀವು ಯೋಚನೆ ಮಾಡಬೇಡಿ. ಅದೆಲ್ಲ ಸರಿಪಡಿಸಕ್ ನಾವಿದ್ದೀವಿ. ದಯವಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಇದಷ್ಟೇ ಅಲ್ಲ, ಮಕ್ಕಳು ಮನುಷ್ಯರು ಹಾಗೆ ಅಲ್ವಾ, ನಾವೆಲ್ಲ ಮನುಷ್ಯರೇ ಇದ್ದೀವಿ. ಮನುಷ್ಯರು ತಪ್ಪು ಮಾಡ್ತಾರೆ, ಮಕ್ಕಳು ತಪ್ಪು ಮಾಡ್ತೀವಿ, ತಪ್ಪೆಲ್ಲರೂ ಮಾಡ್ತೀವಿ, ಗೊತ್ತಾಯ್ತಾ? ಆ ತಪ್ಪನ್ನು ಯಾರೋ ಹಿಡ್ಕೊಂಡು ನಿಮ್ಮನ್ನು ಇನ್ನು ಹೆದರ್ಸೋದು, ನೀವು ತಪ್ಪು ಮಾಡಿದ್ರೆ ನಮ್ಗೆ ಗೊತ್ತಾಗಿದೆ, ನಾವು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಇದಾಗ್ಲಿಕ್ಕೆ ಅವಕಾಶ ಕೊಡಬೇಡಿ. ತಪ್ಪೆಲ್ಲರೂ ಮಾಡ್ತಾರೆ, ಅದನ್ನು ಸರಿಪಡಿಸ್ಬೋದು. ನೀವೆಲ್ಲರೂ ಮಕ್ಕಳಿದ್ದೀರಿ, 18 ವಯಸ್ಸು, 17 ವಯಸ್ಸು, 16 ವಯಸ್ಸು, ಎಲ್ಲರೂ ಮಕ್ಕಳಿದ್ದೀರಿ. ನೀವು ತಪ್ಪುಗಳು ಮಾಡೋದು ಸಹಜ, ಅದರ ಬಗ್ಗೆ ಯಾವ ಗಿಲ್ಟಿ ಫೀಲಿಂಗ್ ಆಗುವ ಅವಶ್ಯಕತೆ ಇಲ್ಲ. ಓಕೆ, ನಾವು ಇಲ್ಲಾಂದ್ರೆ ಮಕ್ಕಳು ಮತ್ತೆ ಅಡಲ್ಟ್ಸ್ ಅಂತ ಹೇಳಿ ಎರಡು ಗ್ರೂಪ್ ಕಾನೂನು, 18 ವಯಸ್ಸು ಕೆಳಗಿರುವ ಮಕ್ಕಳಿಗೆ ಬೇರೆ, 12 ವಯಸ್ಸಿಗಿಂತ ಮೇಲಿರುವಂತ ಮಕ್ಕಳಿಗೆ ಬೇರೆ ಇರುವುದು ಯಾವ ಅವಶ್ಯಕತೆ ಇದೆ? ಯಾಕೆ? ಇದೇ ಕಾರಣಕ್ಕೆ. ಯಾಕಂದ್ರೆ 18 ವಯಸ್ಸಿಗಿಂತ ಕೆಳಗಿರುವ ಮಕ್ಕಳು ತಪ್ಪುಗಳು ಮಾಡ್ತಾರೆ, ಕೆಲವೊಂದು ವಿಷಯಗಳು ಗೊತ್ತಾಗಲ್ಲ, ಅವರಿಗೆ ಸರಿಯಾಗಿ ಯೋಚನೆ ಮಾಡಕ್ಕಾಗಲ್ಲ, ಏನೋ ಒಂದು ಪ್ರಶ್ನಲ್ಲಿ ಮಾಡಿರ್ತೀವಿ ಅಥವಾ ಟಿವಿಯಲ್ಲಿ ಮೂವಿಯಲ್ಲಿ ನೋಡ್ಕೊಂಡು ಅದರದ್ದು ನೋಡ್ಕೊಂಡು ಮಾಡ್ತೀವಿ. ಆ ಅವಕಾಶ ಯಾರಿಗೂ ಕೊಡಬೇಡಿ. ನಿಮ್ಮನ್ನು ಹರ್ಟ್ ಮಾಡಕ್ಕೆ ಅಥವಾ ನಿಮ್ಮ ಒಟ್ಟಿಗೆ ಇರುವಂತ ಇನ್ನೊಬ್ಬರಿಗೆ ಹರ್ಟ್ ಮಾಡಕ್ಕೆ ಯಾವುದೇ ರೀತಿಯಲ್ಲಿರುವ ತೊಂದರೆ ಆಗ್ಲಿಕ್ಕೆ ಬಿಡಬೇಡಿ. ಕಾನೂನು ಸ್ಟ್ರಾಂಗ್ ಇದೆ, ನಾವು ಎಲ್ಲಾ ರೀತಿಯಲ್ಲೂ ನಿಮಗೆ ಬೆಂಬಲಿಸ್ತೀವಿ. ಯಾವುದೇ ಕಾರಣಕ್ಕೆ ಬಾಯಿ ಮುಚ್ಚಿಕೊಂಡು ಅದನ್ನು ಸಹಿಸಿಕೊಳ್ಳುವ ಅವಶ್ಯಕತೆ ಇಲ್ಲವೇ ಇಲ್ಲ. ಎರಡನೇದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಇದರಲ್ಲೆಲ್ಲ ತೋರಿಸೋದು ಒಂದು ಸುಳ್ಳು ಲೋಕ ಇದೆ, ಅದನ್ನು ನಂಬಬೇಡಿ. ಮತ್ತೆ ಅದರಲ್ಲಿರುವಂತ ಲಿಂಕ್ಗಳು ಅದು ಇದು ಎಲ್ಲ ಕ್ಲಿಕ್ ಮಾಡಿ ದುಡ್ಡು ಕಳ್ಕೊಳ್ಳೋದು ಅಥವಾ ನಿಮ್ದು ಪ್ರೈವೇಟ್ ಫೋಟೋಸ್ ಅವರು ತಗೊಳ್ಳೋದು, ಈ ತರ ಎಲ್ಲ. ಮತ್ತೆ ಲೋನ್ ಆ್ಯಪ್ಸ್ ಅಂತ ಹೇಳಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ನಿಮ್ಗೆ 2000 3000 ಸುಮ್ಮನೆ ಕೊಡ್ತಾರೆ. ಬಟ್ ಆ ಆ್ಯಪ್ ಇನ್ಸ್ಟಾಲ್ ಮಾಡುವಾಗ ನಿಮ್ದು ಪರ್ಮಿಷನ್ ಕೇಳುವಾಗ ನಿಮ್ದು ಗ್ಯಾಲರಿದು ಪರ್ಮಿಷನ್ ಕೊಟ್ಟಿರ್ತೀವಿ. ಆಮೇಲೆ ನಿಮ್ದು ಫೋಟೋಸ್ ತೆಗೆದು ಅವರು ನಿಮ್ದು ರಿಲೇಟಿವ್ಸು ಮತ್ತೆ ಕಾಂಟ್ಯಾಕ್ಟ್ಸಿಗೆಲ್ಲ ಕಳಿಸ್ಕೊಟ್ಟು ನಿಮ್ಮ ಹತ್ರದಿಂದ ಮತ್ತೆ ದುಡ್ಡು ವಸೂಲಿ ಮಾಡಕ್ ಶುರು ಮಾಡ್ತಾರೆ. ಇವೆಲ್ಲ ಆಗ್ಲಿಕ್ಕೆ ಅವಕಾಶ ಕೊಡಬೇಡಿ. ಆ ಥರ ಆಗಿದ್ರು ದಯವಿಟ್ಟು ಪೊಲೀಸರ ಹತ್ರ ಬನ್ನಿ. ಇನ್ನು ಈ ಮಾದಕ ವಸ್ತುಗಳ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಮೂವೀಸಲ್ಲೂ ನಮ್ಮ ಟಿವಿ ಚಾನೆಲ್ಗಳಲ್ಲೂ ಕೆಲವೊಂದು ಮೂವಿಗಳಲ್ಲಿಯೂ ಕೆಲವೊಂದು ಇದರಲ್ಲೂ ಅಷ್ಟೇ ಹೀರೋಯಿಸಮ್ ಅಂತ ಹೇಳಿದ್ರೆ ಇವೆಲ್ಲ ಬಳಸುವಂಥದ್ದು, ಮಾದಕ ವಸ್ತುಗಳು ಬಳಸುವಂಥದ್ದು, ಮತ್ತೆ ಎಣ್ಣೆ ಹೊಡೆಯುವಂಥದ್ದು, ಸಿಗರೆಟ್ ಸೇರುವಂಥದ್ದು, ಇವೆಲ್ಲ ಏನಿದೆ ಇದೆಲ್ಲ ಭಯಂಕರ ಹೀರೋಯಿಸಮ್ ತರ ತೋರಿಸಿದ್ದಾರೆ. ಅದೇ ರೀತಿ ವಯಲೆನ್ಸು ನಮ್ಮ ಥಿಯೇಟರ್ಗಳಲ್ಲಿ ಓಡುವಂಥದ್ದು, ಹಿಟ್ ಆಗುವಂಥದ್ದೆಲ್ಲ ಜಾಸ್ತಿ ವಯಲೆನ್ಸ್ ಮೂವಿಗಳೇ. ಅದು ಒಂದು ಟೆಂಡೆನ್ಸಿ ಜನರಿಗೆ ನೋಡ್ಲಿಕ್ಕೆ, ಅದು ಒಂದು ಎಂಟರ್ಟೈನ್ಮೆಂಟ್. ಬಟ್ ಅದಕ್ಕೂ ರಿಯಲ್ ಲೈಫ್ಗೂ ಏನ್ ಸಂಬಂಧ ಇಲ್ಲ. ರಿಯಲ್ ಲೈಫ್ ಹೀರೋಯಿಸಮ್ ಅಲ್ಲಿ ಯಾರು ಚಾಕು ಮಚ್ಚು ತಗೊಂಡೋಗಿ ಹೊಡಿಯಲ್ಲ. ಚಾಕು ಮಚ್ಚು ತಗೊಂಡೋಗಿ ಹೊಡೆಯೋರು ರೌಡಿ ಶೀಟರ್ಸ್ ಇದ್ದಾರೆ. ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ಬಂದು ಜೈಲಿಗೆ ಕಳಿಸುವಂಥದ್ದು ನಮ್ಮ ಕೆಲಸ. ರಿಯಲ್ ಲೈಫ್ ಹೀರೋಯಿಸಮ್ ಅಂತ ಹೇಳಿದ್ರೆ ಇದೆಲ್ಲ ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಕಾನೂನು ಪ್ರಕಾರ ಕಾನೂನಿನ ಚೌಕಟ್ಟು ಒಳಗಡೆ ಇದ್ದು ದೇಶ ಸೇವೆ ಮಾಡಕ್ಕೆ ಏನ್ ಮಾಡಕ್ಕಾಗ್ತದೆ ಅದನ್ನು ಮಾಡೋದು ನಿಜವಾದ ಹೀರೋಯಿಸಮ್. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ತಮಾಷೆಗೆ ಆದ್ರೂ ಟೆಸ್ಟ್ ಮಾಡೋಣ, ಇದರಲ್ಲಿ ಏನಿದೆ ಅಂತ ನೋಡೋಣ ಅಂತ ಹೇಳಿನೂ ಮಾದಕ ವಸ್ತುಗಳನ್ನು ಯೂಸ್ ಮಾಡಬೇಡಿ. ಒಂದು ವೇಳೆ ನಿಮ್ಮಲ್ಲಿ ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಮಾದಕ ವಸ್ತುಗಳು ಯೂಸ್ ಮಾಡ್ತಿದ್ದಾರೆ ಅಥವಾ ಅವರಿಗೆ ಯಾರೋ ಸೆಲ್ ಮಾಡಿದ್ದಾರೆ ಅಂತಿದ್ರೆ ಪೊಲೀಸರ ಹತ್ರ ಗುಪ್ತವಾಗಿ ಹೇಳಿ. ನಾವು ಅವರಿಗೆ ಹಿಡಿದು ಪೊಲೀಸಿಗೂ ಜೈಲಿಗೆ ಕಳಿಸ್ಲಿಕ್ಕೆಲ್ಲ, ಅವರಿಗೆ ಕರೆದು ಮಾತಾಡಿ ಅವರ ಸಮಸ್ಯೆಯನ್ನು ಬಗೆಹರಿಸಿ ಇವರಿಗೆ ಸಪ್ಲೈ ಮಾಡುವಂತ ವ್ಯಕ್ತಿಗಳು ಯಾರಿದ್ದಾರೆ ಅವರನ್ನು ಅರೆಸ್ಟ್ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಉದ್ದೇಶದಲ್ಲಿ ಹೇಳ್ತಿರೋದು. ನಾವು ಮಕ್ಕಳನ್ನು ಪನಿಷ್ ಮಾಡಲ್ಲ, ನಾವು ಮಕ್ಕಳಿಗೆ ಯಾವುದೇ ರೀತಿಯಲ್ಲಿರುವ ತೊಂದರೆ ಕೊಡಲ್ಲ. ಹಂಗಾಗಿ ಆ ಥರ ಮಾಹಿತಿಗಳಿದ್ರೆ ದಯವಿಟ್ಟು ನಮ್ ಗಮನಕ್ಕೆ ತನ್ನಿ. ನಮ್ ಗಮನಕ್ಕೆ ತಂದ್ರೆ ನಾವು ಅದನ್ನು ಸರಿಪಡಿಸಕ್ಕಾಗ್ತದೆ. ಹೀಗೆ ಸುಮಾರು ವಿಷಯಗಳಿವೆ, ಬಟ್ ನನಗೆ ಸಮಯದ ಕೊರತೆ ಇದೆ. ಇವತ್ತು ನನ್ನ ಸೀನಿಯರ್ ಆಫೀಸರ್ಸ್ ಬರ್ತಿದ್ದಾರೆ, ಒಂದು ಇನ್ಸ್ಪೆಕ್ಷನ್ಗೆ ಹೋಗ್ಬೇಕಾಗ್ತದೆ. ಆದ್ರೂ ಒಂದೇ ವಿಷಯ ನಾನು ಇದೆಲ್ಲ ಆದ್ಮೇಲೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಪೊಲೀಸರು ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರ ಹತ್ರ ನೀವು ನಿಮ್ ತಂದೆ ತಾಯಿ ಹತ್ರ ಹೇಳಕ್ ಆಗದೇ ಇರುವ ಸಮಸ್ಯೆಗಳು ಬೇಕಾದ್ರೂ ಬಂದು ಹೇಳ್ಬೋದು. ನಾವು ಇದ್ದೀವಿ ನಿಮಗೆ ಹೆಲ್ಪ್ ಮಾಡಕ್ಕೆ. ನೀವು ದೊಡ್ಡ ದೊಡ್ಡ ಕನಸುಗಳು ನೋಡ್ಬೇಕು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಬೇಕು, ಒಳ್ಳೆ ಮನುಷ್ಯರಾಗ್ಬೇಕು, ಒಳ್ಳೆ ಆದರ್ಶವಾದಿಗಳಾಗಿ ಇರ್ಬೇಕು, ನಿಮ್ಮ ಊರಿನ ಮಧುಕರ್ ಶೆಟ್ಟಿ ಸರ್ ತರನೇ. ಇದೆಲ್ಲ ನನ್ನ ಆಸೆಗಳು.
ಇದೆಲ್ಲ ಆಗ್ಲಿಕ್ಕೆ ನಿಮಗೆ ದೇವರ ಶಕ್ತಿ ಕೊಡ್ಲಿ ಹಾಗೂ ಎಲ್ಲ ರೀತಿಯಲ್ಲೂ ಸರ್ಕಾರ ಆಗ್ಲಿ, ಪೊಲೀಸ್ ಇಲಾಖೆ ಆಗ್ಲಿ ನಿಮ್ ಬೆಂಬಲದಲ್ಲಿ ಇರ್ತೀವಿ, ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ನಾಳೆ ಈ ಗ್ರೂಪಿಂದ ಬರೀ IAS IPS ಆಗ್ಬೇಕು ಅಂತಲ್ಲ, ಅಥವಾ ಡಾಕ್ಟರ್ಸ್ ಇಂಜಿನಿಯರ್ಸ್ ಆಗ್ಬೇಕು ಅಂತಲ್ಲ, ನಾಳೆ ಈ ಗ್ರೂಪಿಂದ ದೇಶದ ಪ್ರಧಾನಿಯೋ, ನಮ್ಮ ಕರ್ನಾಟಕ ಚೀಫ್ ಮಿನಿಸ್ಟ್ರೋ, ಹೋಮ್ ಮಿನಿಸ್ಟ್ರೋ ಹಾಗೆ ಯಾವುದೇ ನಿಮ್ ಕನಸು ಏನೇ ಇರಲಿ, ಫಿಲಿಂ ಹೀರೋ ಯಾವುದೇ ಇರಲಿ ನಿಮ್ ಕನಸು, ಆ ಕನಸು ನೆನ್ಸಾಗ್ಲಿ. ಅದಕ್ಕೆ ನೀವಷ್ಟೇ ಪ್ರಯತ್ನ ಪಡಬೇಕು ಅಂತ ಮತ್ತೊಮ್ಮೆ ನಿಮ್ಗೆಲ್ಲ ನೆನಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.